ಎಲ್ಲರಿಗೂ ಶುಭ ಮುಂಜಾನೆ.
ಶುಭ ಮುಂಜಾನೆ. ನನ್ನ ಹೆಸರು ರಿಷಾಲ್ ರಾಜ್ ವಿನಯ್ ಕುಮಾರ್ ಗೌರಿಮಠ್.
ನನ್ನ ಹೆಸರು ಅದ್ವೈ ರಾಜು ಲಕ್ಕಮ್ಮನವರ್. ನಾವು ಐದನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದು ನಾವು ಹೇಳುತ್ತಿರುವ ಪದ್ಯದ ಹೆಸರು ಮೂಡಲ ಮನೆ. ಈ ಪದ್ಯವನ್ನು ಬರೆದವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್.
ರೆಂಬೆ ಕೊಂಬೆಯ ಮ್ಯಾಲ ಗೂಡ ಕಟ್ಟಿದವ ರೆಕ್ಕೆ ಬಲಿತ ಹಕ್ಕಿ, ಗೂಡಿನಾಗ ಮಲಗ್ಯವ ಮರಿ ಹಕ್ಕಿ. ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸರು ಚಿಗುರತಾವ, ಬೇರಿಗೆ ಮೊಳಕೆ ಒಡೆಯತಾವ. ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗತಾವ, ಮರದಗ ಕರಗ ಕುಣಿಯತಾವ. ಮರದ ಎಲೆ ನೆರಳು ಮನೆಯ ಗೋಡೆ ಮೇಲ ಆಡತಾವ ಆಟ, ಮೂಡ್ಯವ ತೊಗಲ ಗೊಂಬಿ ಆಟ. ಕರುಳ ಬಳ್ಳಿಯ ಕತೆಯ ಹೇಳತಾವ ನೋಡಿ ಶಾಂತ ಚಿತ್ತ, ನಾವುನು ಅದರ ಭಾಗ ಮಾತ್ರ.
ಧನ್ಯವಾದಗಳು.
ಧನ್ಯವಾದಗಳು.